ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ತನ್ನ ಅರವತ್ತನೇ ವರ್ಷದ ಸಂಭ್ರಮಾಚರಣೆಯ ಹಿನ್ನೆಲೆಯಲ್ಲಿ ಆಚರಿಸುತ್ತಿರುವಂತಹ ಇಪ್ಪತ್ತು ಇಪ್ಪತ್ತೈದರ ಕೃಷಿ ಮೇಳವನ್ನ ನವೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ಕೃಷಿ ವಿಶ್ವವಿದ್ಯಾನಿಲಯದ GKVK ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಬಾರಿಯ ಘೋಷವಾಕ್ಯ ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ ಜಲ ಬೆಳೆ ಎಂಬುದು. ಪ್ರಸ್ತುತ ಪರಿಸ್ಥಿತಿಯಲ್ಲಿ ನೈಸರ್ಗಿಕ ಸಂಪನ್ಮೂಲಗಳಾದಂಥ ಮಣ್ಣು, ನೀರು ಮತ್ತು ಜೈವ ವೈವಿಧ್ಯತೆಯನ್ನು ಕಾಪಾಡಿಕೊಂಡು ಕೃಷಿಯನ್ನ ಮಾಡುವ ರೀತಿಯ ಬಗ್ಗೆ ಈ ಬಾರಿಯ ಕೃಷಿ ಮೇಳದಲ್ಲಿ ಹಲವಾರು ವಿಜ್ಞಾನ ಮತ್ತು ತಂತ್ರಜ್ಞಾನಗಳನ್ನ ಪ್ರಚುರಪಡಿಸಲಾಗ್ತಾ ಇದೆ. ಈ ಕೃಷಿ ಮೇಳದಲ್ಲಿ ಹಲವಾರು ಕೃಷಿ ತಂತ್ರಜ್ಞಾನಗಳನ್ನ, ಹೆಚ್ಚು ಇಳುವರಿ ಕೊಡುವಂತ ರೋಗ ನಿರೋಧಕ ಶಕ್ತಿಗಳನ್ನ ಒಳಗೊಂಡಿರುವಂತ ತಳಿಗಳನ್ನ ಬಿಡುಗಡೆ ಮಾಡುವಂತ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಈ ಬಾರಿಯ ಕೃಷಿ ಮೇಳ ಇನ್ನು ಹೆಚ್ಚಿನ ನಾವೀನ್ಯತೆಯನ್ನ ಪಡೆಯೋದಕ್ಕೋಸ್ಕರ ಮತ್ತು ಕೃಷಿಯನ್ನ ನವೋದ್ಯಮವಾಗಿ ಪರಿವರ್ತಿಸಬೇಕು ಅನ್ನುವಂತ ಒಂದು ಉದ್ದೇಶವನ್ನ ಇಟ್ಕೊಂಡು ಕೃಷಿ ಪ್ರವಾಸೋದ್ಯಮ ಎಂಬ ಒಂದು ಪರಿಕಲ್ಪನೆಯನ್ನು ಸಹ ಈ ದಿನ ಪರಿಚಯಿಸ್ತಾ ಇದ್ದೀವಿ. ಹಲವಾರು ತಂತ್ರಜ್ಞಾನಗಳನ್ನ ಮತ್ತು ಹೆಚ್ಚು ಇಳುವರಿ ಕೊಡುವಂತ ತಳಿಗಳ ಬೆಳೆ ಪ್ರಾತ್ಯಕ್ಷಿಕೆಯ ತಾಕುಗಳನ್ನು ಸಹ ವೀಕ್ಷಣೆಗೆ ಅನುವು ಮಾಡಿಕೊಳ್ಳಲಾಗಿದೆ. ನವೆಂಬರ್ ಹದಿಮೂರರಿಂದ ಹದಿನಾರು GKVK ಆವರಣ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನಲ್ಲಿ ಮತ್ತೊಮ್ಮೆ ಎಲ್ಲರೂ ಸೇರೋಣ.